ಮಹಿಳಾ ಮೋರ್ಚಾ ಅಧ್ಯಕ್ಷರಾದ ಲಕ್ಕಮ್ಮರವರು.
ಹಿಂದೆ ಬಾ, ಹಿಂದೆ ಬಾ. ಏ ಏ ಬರ್ರಿ, ಹಿಂದೆ ಬಾ, ಒಂಚೆ ಹಿಂದೆ ಬಾ.
ಮೋದಿಜಿಯವರ ಒಂದು ಸಂದೇಶ ಇದೆ, ಬಹಳ ಸ್ಪಷ್ಟವಾಗಿ ಈ ಸಂದರ್ಭದಲ್ಲಿ ಹೇಳ್ತೀನಿ, ನಮ್ಮ ಎಲ್ಲ ಯುವಕರು ಜ್ಞಾಪಿಸ್ಕೋಬೇಕು. ಮೋದಿಜಿಯವರ ಸಂದೇಶ ಇದೆ, ಈ ದೇಶಕ್ಕೆ ಬರುವಂತ ದಿನಗಳಲ್ಲಿ 1 ಲಕ್ಷ ಜನ ಯುವಕರನ್ನ ಈ ರಾಜಕೀಯ ಪಕ್ಷಗಳ ಭಾರತೀಯ ಜನತಾ ಪಕ್ಷದ ಮುಖ್ಯ ವಾಹಿನಿಗೆ ಸೇರಿಸ್ಕೊಳ್ತಕ್ಕಂಥದ್ದು, ಅದರ ಮುಖಾಂತರ ಒಂದು ಯಂಗ್ ಇಂಡಿಯಾವನ್ನ ಕಟ್ಟುವಂಥದ್ದು, ಯುವ ಇಂಡಿಯಾ, ಯುವ ಭಾರತ, ಯುವ ಭಾರತೀಯ ಜನತಾ ಪಕ್ಷ. ಇನ್ನೂ ಒಂದು ಸಂದೇಶವನ್ನು ಕೊಡ್ತಾರೆ, ಯಾವುದೇ ಕಾರಣಕ್ಕೂ ರಾಜಕಾರಣ ವಂಶ
ಏನೇನೋ ಮಾಡಿದೆ, ಬೆಳಗ್ಗೆ ರಾತ್ರಿ ಎಲ್ಲ ವಾಕ್ ಮಾಡಿದೆ, ಬೆಳಗ್ಗೆ ರಾತ್ರಿ ಎಲ್ಲ ಮೆಡಿಸನ್ ತಗೊಂಡೆ, ಆದ್ರೂ ನನ್ನ ದೇಹದಲ್ಲಿರೋ ಸಕ್ಕರೆ ಹತೋಟಿಗೆ ಬರ್ತಿಲ್ಲ ಅಂದ್ರೆ ಯಾಕ್ರಿ ಯೋಚನೆ ಮಾಡ್ತೀರಾ? ಚೀನಿ ಶುಗರ್ ಆಮ್ಲಾನ 3 ತಿಂಗಳು ನಿರಂತರವಾಗಿ ತಗೊಳ್ಳಿ, ನಿಮ್ಮ ದೇಹದಲ್ಲಿರೋ ಸಕ್ಕರೆ ಖಂಡಿತವಾಗ್ಲೂ ಹತೋಟಿಗೆ ಬರುತ್ತೆ. ಆಮೇಲೆ ನಾನೇ ಬಂದು ನಿಮ್ಮನ್ನು ಭೇಟಿ ಮಾಡ್ತೀನಿ.
ಪಾರಂಪರ್ಯ ಆಗ್ಬಾರ್ದು, ತಲೆತಲೆಮಾರುಗಳ ಗಟ್ಟಲೆಗೆ ಯಾರೋ ಒಂದು ಕುಟುಂಬ ರಾಜಕಾರಣವನ್ನ ಮಾಡಬಾರ್ದು. ಇದು ಪ್ರಜಾಪ್ರಭುತ್ವ ವ್ಯವಸ್ಥೆ. ಭಾರತೀಯ ಜನತಾ ಪಕ್ಷದಲ್ಲಿ ಅದಕ್ಕೆ ಅವಕಾಶ ಇಲ್ಲ. ನರೇಂದ್ರ ಮೋದಿಜಿಯವರು ಯಾವ ರಾಜಕಾರಣಿ ಮಗ ಅಲ್ಲ. ನಿತಿನ್ ನಮ್ಮ ಹಿಂದೆ ಇದ್ದಂತ ನಡ್ಡಾಜಿಯವರು ಯಾವ ರಾಜಕಾರಣಿ ಮಗ ಅಲ್ಲ. ಹಾಗೆ ಈಗಿರ್ತಕ್ಕಂಥ ನಮ್ಮ ನಿತಿನ್ ನಬೀನ್ ಜಿ ಅವರು ಕೂಡ ಯಾವ ರಾಜಕಾರಣಿ ಮಗ ಅಲ್ಲ. ಬಿಹಾರದಲ್ಲಿ 5 ಚುನಾವಣೆಗಳನ್ನು ಗೆದ್ದು ನಿರಂತರವಾಗಿ ಸೋಲಿಲ್ಲದ ಸರದಾರನಾಗಿ ಸಂಘ ಪರಿವಾರದಿಂದ ಬಂದು ಪಕ್ಷವನ್ನು ಸಂಘಟನೆ ಮಾಡಿ ಪಕ್ಷವನ್ನು ಕಟ್ಟಿದ್ದಕ್ಕಾಗಿ ಇಂಥ ಒಂದು ಅತಿ ದೊಡ್ಡ ರಾಷ್ಟ್ರೀಯ ಪಕ್ಷಕ್ಕೆ ಅವರನ್ನು ಅಧ್ಯಕ್ಷರನ್ನಾಗಿ ಮಾಡಲಾಗಿದೆ. ಮೋದಿಜಿಯವರು ಇನ್ನೊಂದು ಸಂದೇಶ ಹೇಳ್ತಾರೆ, ಮುಂದಿನ ದಿನ ಯುವಕರ ದಿನ. ಇಲ್ಲಿ ಸೀನಿಯಾರಿಟಿ ಇನ್ನೊಂದು ಮತ್ತೊಂದು ಯಾವುದು ಕೂಡ ಗಣನೆಗೆ ಬರಲ್ಲ. ಯಾರಿಗೆ ಅರ್ಹತೆ ಇದೆ, ಯಾರು ಪಕ್ಷವನ್ನ, ಯಾರು ಸಮಾಜವನ್ನ ಮುನ್ನಡೆಸ್ತಾರೆ ಅವ್ರಿಗೆ ಅವಕಾಶಗಳನ್ನ ಕೊಡುವಂಥದ್ದು ಆಗ್ಬೇಕು ಅನ್ನೋ ಸಂದೇಶವನ್ನು ಕೂಡ ದೇಶದ ಹೆಮ್ಮೆಯ ಪ್ರಧಾನಿ ಕೊಟ್ಟಿದ್ದಾರೆ. ಅವರ ಆದೇಶ, ಅವರ ಸಂದೇಶ ಏನಿದೆ ಅದಕ್ಕನುಗುಣವಾಗಿ ನಾವು ಕೂಡ ನಮ್ಮ ಭಾಗದಲ್ಲಿ ಪಕ್ಷವನ್ನ, ಅದು BK Manjunath ಅವರು ಇವತ್ತು ನನ್ನ ಜೊತೆಗಿದ್ದಾರೆ, ಈಗಾಗಲೇ ನಿಮ್ಮನ್ನೆಲ್ಲ ಉದ್ದೇಶಿಸಿ ಮಾತನಾಡಿದ್ದಾರೆ. ನಮ್ಮ ಮಂಡಲಾಧ್ಯಕ್ಷರು ಪಟೇಲ್ ಈರಣ್ಣ ಇದ್ದಾರೆ, ಗಿರಿಧರ್ ಇದ್ದಾರೆ, ಹಾಗೆ ನಮ್ಮ ಪುರುಷೋತ್ತಮ್ ಇದ್ದಾರೆ, ಹಾಗೆ ನಮ್ಮ ಮಹಿಳಾ ಅಧ್ಯಕ್ಷರುಗಳು ಪದ್ಮ ಅವರು, ರತ್ನಕ್ಕ ಅವರು, ಮತ್ತೆ ಎಲ್ಲ ಕೂಡ ಇದ್ದಾರೆ. ರತ್ನಕ್ಕ ಅವರು ಈ ಕಡೆ ನಿಂತಿದ್ದಾರೆ. ಮತ್ತೆ ನಮ್ಮ ಮಹಿಳಾ ಮೋರ್ಚಾ ಜಿಲ್ಲಾಧ್ಯಕ್ಷರು ಶ್ರೀಮತಿ ಉಮಾ ವಿಜಯರಾಜ್ ಅವರಿದ್ದಾರೆ. ನಮ್ಮ ಪಕ್ಷದ OBC Morcha ಅಧ್ಯಕ್ಷ ಪ್ರತಾಪ್ ಅವರಿದ್ದಾರೆ. ಇವರೆಲ್ಲರೂ ಕೂಡ ಒಂದು ಯುವ ಸಮುದಾಯ ಇಲ್ಲಿ ನೋಡ್ಬೋದು ನೀವು. ನಮ್ಮ ಅಲ್ಪಸಂಖ್ಯಾತದ ಇವರು ಸೈಯದ್ ಬಾಬಾ, ಯಾರನ್ನು ಕರ್ಕೊಂಬರಲ್ಲ, ಒಬ್ಬರೇ ಬರ್ತಾರೆ, ಜನ ಬರ್ತಾರೆ. ಬಿಜೆಪಿಗೆ ನಾವು ಮುಸಲ್ಮಾನ ಬಂಧುಗಳನ್ನು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಿಸ್ಕೋಬೇಕು. ಸೊ ಹಾಗಾಗಿ ಈ ರೀತಿಯ ಒಂದು ಯುವ ಸಮುದಾಯ ನಮ್ಮ ಮಧುಗಿರಿ ಸಂಘಟನಾತ್ಮಕ ಜಿಲ್ಲೆ ನಮ್ಮ ಶಿರಾ ನಗರದಲ್ಲಿ ಇವತ್ತು ದೊಡ್ಡ ಮಟ್ಟಕ್ಕೆ ಹುಮ್ಮಸ್ಸಿನಿಂದ ಹೊರಟಿದೆ. ಹಾಗಾಗಿ ನಾವೆಲ್ಲರೂ ಕೂಡ ನಿತಿನ್ ನಬೀನ್ ಜಿ ಅವರಿಗೆ, ರಾಷ್ಟ್ರಾಧ್ಯಕ್ಷರಾದಂತ ನಿತಿನ್ ನಬೀನ್ ಜಿ ಅವರಿಗೆ, ರಾಷ್ಟ್ರಾಧ್ಯಕ್ಷರಾದಂತ ನಿತಿನ್ ನಬೀನ್ ಜಿ ಅವರಿಗೆ, ಮೋದಿಜಿ ಅವರಿಗೆ, ನಡ್ಡಾಜಿ ಅವರಿಗೆ, ಅಮಿತ್ ಶಾ ಜಿ ಅವರಿಗೆ, ಯಡಿಯೂರಪ್ಪನವ್ರಿಗೆ, ಮತ್ತೆ ನಮ್ಮ ಬಾಸ್ ವಿಜಯೇಂದ್ರ ಜಿ ಅವರಿಗೆ, ನಮ್ಮ ಬಾಸ್ ವಿಜಯಣ್ಣಂಗೆ, ನಮ್ಮ ಬಾಸ್ ವಿಜಯಣ್ಣಂಗೆ, ಭಾರತೀಯ ಜನತಾ ಪಕ್ಷಕ್ಕೆ, ಭಾರತೀಯ ಜನತಾ ಪಕ್ಷಕ್ಕೆ, BK ಮಂಜುನಾಥ್ಗೆ, ನಮ್ಮ ಪಟೇಲ್ ಈರಣ್ಣಂಗೆ, ಇವ್ರು ನಮ್ಮ ಬಾಸ್ಗಳು ಇಲ್ಲಿ ಇವರಿಬ್ರು ಆಯ್ತಲ್ಲ. ಹಾಗೆ ನಮ್ಮ ಗಿರಿಧರ್ಗೆ. ಓಕೆ, thank you. ಈಗಾಗಲೇ ಯುವಕರು, ಮೋದಿಜಿಯವರ ಸಂದೇಶ ಇದೆ, ಈ ದೇಶಕ್ಕೆ ಯುವಕರು ಬೇಕು. ಹಾಗಾಗಿ ಯಾವುದೇ ಕಾರಣಕ್ಕೂ ನಮ್ಮ ಬಾಸ್ ಚೇಂಜ್ ಆಗಲ್ಲ. ದೊಡ್ಡ ಬಾಸ್ ಅಲ್ಲಿ ರಾಷ್ಟ್ರದಲ್ಲಿ, ಇವರು ನಮ್ಮ ಬಾಸು, ನಮ್ಮ ಬಾಸ್ ಚೇಂಜ್ ಆಗಲ್ಲ, ಅದೆಲ್ಲ ನಮಗೆ ಬೇಡ. ಈಗಾಗಲೇ ನಮ್ಮ ಬಾಸು ಯಾವ ರೀತಿ ಪಕ್ಷ ಸಂಘಟನೆ ಅಂತೇಳಿ ಈ ರಾಜ್ಯಕ್ಕೆ ಒಂದು ಸ್ಯಾಂಪಲ್ ಅನ್ನು ತೋರಿಸಿದ್ದಾರೆ. ಅವರ ಅಧ್ಯಕ್ಷರಾಗಿ ಜವಾಬ್ದಾರಿ ತೆಗೆದುಕೊಂಡಾಗಿಂದ ನಮ್ಮಂತ ಯುವಕರನ್ನೆಲ್ಲ ಪ್ರೋತ್ಸಾಹ ಮಾಡಿ ಒಂದು ಒಳ್ಳೆ ರೀತಿಯಲ್ಲಿ ಪಕ್ಷವನ್ನು ಸಂಘಟನೆ ಮಾಡ್ತಿದ್ದಾರೆ. ಹಾಗಾಗಿ ನಾವು ಆ ದಿಕ್ಕಿನಲ್ಲಿ ವಿಜಯೇಂದ್ರ ಅವರ ಕೈಯನ್ನ ಬಲಪಡಿಸೋದು, ರಾಷ್ಟ್ರೀಯ ಅಧ್ಯಕ್ಷರಾದಂಥ ನಿತಿನ್ ನಬೀನ್ ಜಿ ಅವರ ಕೈಯನ್ನ ಬಲಪಡಿಸೋದು, ತನ್ಮೂಲಕ ನರೇಂದ್ರ ಮೋದಿಜಿಯವರ ಆಡಳಿತಕ್ಕೆ ಬೆಂಬಲ ಕೊಡೋದು, ಹಾಗೆ ರಾಜ್ಯದಲ್ಲಿ ಬಿಜೆಪಿ ಸರ್ಕಾರವನ್ನ ಆಡಳಿತಕ್ಕೆ ತರೋದು ನಮ್ಮ ಗುರಿಯಾಗಿದೆ.
ನಿಮ್ಮ ಪಕ್ಷದ ಅಂದ್ರೆ ಹಿಂದೆ
ಕಮಾಂಡ್ ಸರಿಯಾದ ಸಮಯಕ್ಕೆ ಸರಿಯಾದ ನಿರ್ಧಾರ ತಗೊಳ್ಳುತ್ತೆ. ಈಗ ಹಾಲಿ ಅಧ್ಯಕ್ಷರಾಗಿ ನಮ್ಮ ವಿಜಯೇಂದ್ರ ಅವರು, ವಿಜಯೇಂದ್ರ ಯಡಿಯೂರಪ್ಪನವರು ಮುಂದುವರಿತಿದ್ದಾರೆ. ಯಾವ ಗೊಂದಲ ಕೂಡ ಇಲ್ಲ, ಯಾವ ಗೊಂದಲ ಕೂಡ ಇಲ್ಲ.
ಬದಲಾವಣೆ ಆಗುವ ಸಾಧ್ಯತೆ ಏನಿದೆ? ಬದಲಾವಣೆ ಸಾಧ್ಯತೆ?
ಬದಲಾವಣೆ ಸಾಧ್ಯತೆ ಬಗ್ಗೆ ನಾನು ಹೇಳಕ್ಕಾಗಲ್ಲ. ಬದಲಾವಣೆ ಆಗಲ್ಲ ಅನ್ನೋ ನಿರೀಕ್ಷೆ ಆಗೋದಿಲ್ಲ. ಯಾಕೆಂದ್ರೆ ನಿನ್ನೆ ಮೋದಿಜಿಯವರು ಕೊಟ್ಟಿರೋ ಸಂದೇಶ ಯುವಕರ ಪಕ್ಷ, ಬಿಜೆಪಿ ಯುವಕರ ಪಕ್ಷ, ಬಿಜೆಪಿ ಯುವಕರ ಪಕ್ಷ, ಬಿಜೆಪಿ ಯುವಕರ ಪಕ್ಷ.
ಸರ್, ಮತ್ತೆ ರಾಜ್ಯದಲ್ಲಿ ಕಾಂಗ್ರೆಸ್
ಕಾಂಗ್ರೆಸ್ ಅಧಃಪತನಕ್ಕೆ ಹೋಗಿದೆ. ಅವ್ರ ಗುಂಡಿನ ಅವರೇ ತೋಡ್ಕೊಂಡವ್ರೆ. ಏನ್ ಇವತ್ತು ಅವರ ದುರಾಡಳಿತ ಇದೆ, ದುಷ್ಕೃತ್ಯ ಏನಿದೆ ನೋಡ್ತಾ ಇದ್ದೀರಿ, ನಗೆಪಾಟ್ಲಿಗೀಡಾಗಿದ್ದಾರೆ. ಇವತ್ತು ಯಾವ ನಮ್ಮ ಬೆಳಗಾವಲ್ಲಿ ಒಂದು ಹೆಣ್ಣು ಮಗಳನ್ನ, ನಮ್ಮ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತೆ ಒಂದು ಹೆಣ್ಣು ಮಗಳನ್ನ ಪೊಲೀಸ್ನವ್ರು ರೌಡಿಗಳ ತರ ಆಕೆ ಬಟ್ಟೆ ಕಿತ್ತಾಕಿ ಆಕೆಯನ್ನ ಪೊಲೀಸ್ ಸ್ಟೇಷನ್ಗೆ ಎಳ್ಕೊಂಡು ಹೋಗುವಂತ ಕೆಲಸ ಮಾಡಿದ್ದಾರೆ. ನಮ್ಮ ಭಾರತೀಯದ ಭಾರತೀಯ ನಾರಿ ಯಾವುದೇ ಕಾರಣಕ್ಕೂ ತನ್ನ ತನ್ನ ಬಟ್ಟೆಗಳನ್ನ ತಾನು ಕಿತ್ತಾಕೊಂಡು ಅವಮಾನ ಮಾಡ್ಕೊಳ್ಳಲ್ಲ. ಆದ್ರೆ ಆ ದುರದೃಷ್ಟ ಪೊಲೀಸ್ನವರು ಆ ಹೆಣ್ಮಗಳ ಮೇಲೆ ಆಕೆನೇ ಬಟ್ಟೆ ಹರಿದಾಕೊಂಡ್ರು ಅಂತ ದೂರ ಹೇಳ್ತಾರೆ. ಅದರ ಜೊತೆಗೆ ಇಡೀ ರಾಜ್ಯದ ಮಾನ ಮರ್ಯಾದೆಯನ್ನ ಈ ಪೊಲೀಸ್ ಇಲಾಖೆ, ಸನ್ಮಾನ್ಯ ಗೃಹ ಮಂತ್ರಿಗಳು ಕಾಮಚಂದ್ರ ರಾವ್ ಅಂತ, ಅವ್ರ ಹೆಸರೇನು, ಕಾಮಚಂದ್ರ ರಾವ್, ಕಾಮಚಂದ್ರ ರಾವ್ ಅಂತೇಳಿ ಅವ್ರದ್ದು ಒಂದಲ್ಲ ಎರಡಲ್ಲ ಅಂತ ಒಬ್ಬ ನೀಚ ಭ್ರಷ್ಟ ಅಧಿಕಾರಿ, ಒಬ್ಬ ನೀಚ, ಅವ್ರಿಗೆ ಯಾರ ಆಶ್ರಯ ಇದೆ? ಯಾವ ಸರ್ಕಾರದಲ್ಲಿ ಇಲ್ಲ ದುರ್ನಡತೆ ಆಗ್ತಾ ಇದೆ? ಇದೆಲ್ಲ ಯೋಚನೆ ಮಾಡಬೇಕು. ನಮ್ಮ ರಾಜ್ಯದ ಹೆಣ್ಮಕ್ಳು ಒಂದ್ ರೀತಿ ಎಲ್ಲೋ ಒಂದ್ ಕಡೆ ಮುಜುಗರದಿಂದ ತಲೆ ತಗ್ಸೋ ಅಂತ ಕೆಲಸ ಮಾಡಿರ್ತಕ್ಕಂಥ ಈ ರಾಜ್ಯ ಸರ್ಕಾರ ಆದಷ್ಟು ಬೇಗ ತೊಲಗಬೇಕು. ಅವರು ಇವನ್ ಬಿಟ್ಟು ಅವನ್ ಬಿಟ್ಟು ಅವನ್ ಯಾರು, ಇವರು ಬೇಡ ಅವರು ಬೇಡ, ಭಾರತೀಯ ಜನತಾ ಪಕ್ಷ ಮತ್ತೆ ಅಧಿಕಾರಕ್ಕೆ ಬರಬೇಕು. ನಮಗೆ ಸಿದ್ದರಾಮಯ್ಯನೂ ಬೇಡ, DK Shivakumar ಬೇಡ. ಅವ್ರ ಕಿರ್ಚಿಗಾಗಿ ಫೈಟಿಂಗ್ ಮಾಡ್ಕೊಡೋದು ಏನಾರ ಮಾಡ್ಕೊಳ್ಳಿ. ಆದಷ್ಟು ಬೇಗ ನೀವು ಕುರ್ಚಿಯನ್ನು ಬಿಟ್ಟು ತೊಲಗಿ, ನಾವು ಅಧಿಕಾರಕ್ಕೆ ಬರ್ತೇವೆ, ಚುನಾವಣೆ ನಡೆಸಿ ಅಧಿಕಾರಕ್ಕೆ ಬರ್ತೇವೆ, ನಾವೊಂದು ಒಳ್ಳೆ ಆಡಳಿತವನ್ನು ಕೊಡ್ತೇವೆ.
ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾಗಿ ನಿತಿನ್ ನಬೀನ್ಜಿ ಅವರು ನಮ್ಗೆ ರಾಷ್ಟ್ರೀಯ ಅಧ್ಯಕ್ಷರಾಗಿ, ಪಕ್ಷದ ಹಿರಿಯರಾಗಿ ಇವತ್ತು ನಿತಿನ್ ನಬೀನ್ಜಿ ಅವರು ಆಯ್ಕೆಯಾಗಿದ್ದಾರೆ. ಈ ದಿನ ಸಂಭ್ರಮಾಚರಣೆ ನಾವು ಆಚರಿಸ್ತಿದೀವಿ. ಮೋಸ್ಟ್ಲಿ ಯಾವ್ದು ಪಕ್ಷದಲ್ಲೂ ಕೂಡ ಕಾರ್ಯಕರ್ತನನ್ನ ಒಬ್ಬ ಲೀಡರ್ನ ಮಾಡೋ ಅಂತ ಪಕ್ಷ ಅಂತಂದ್ರೆ ಅದು ಮೋಸ್ಟ್ಲಿ ನಮ್ಮ ಭಾರತೀಯ ಜನತಾ ಪಾರ್ಟಿಲಿ ಮಾತ್ರ ಸಾಧ್ಯ. ಇವತ್ತು ಮೋದಿಜಿ ಸಮೇತ ನೀವೇ ನನಗೆ ಲೀಡರ್ ಅಂತ ಹೇಳ್ತಾರೆ ಅಂದ್ರೆ ಕಾರ್ಯಕರ್ತರಿಗೆ ಅವರು ಕೊಟ್ಟಂತ ಗೌರವ ಆಗಿರ್ಬೋದು, ಆ ಸ್ಥಾನ ಆಗಿರ್ಬೋದು, ಎಷ್ಟು ಖುಷಿ ಅಂದ್ರೆ ಮೋಸ್ಟ್ಲಿ ನಾವು ಕಾರ್ಯಕರ್ತರಾಗಿದ್ದೀವಲ್ಲ ಅಂತ ಒಂದು ರಾಷ್ಟ್ರೀಯ ಪಕ್ಷದಲ್ಲಿ ನಿಜವಾಗ್ಲೂ ಖುಷಿ ಸಮಾಚಾರ. ಈ ದಿನ ನಾವು ನಿತಿನ್ ನಬೀನ್ಜಿ ಅವ್ರಿಗೆ ಶುಭಾಶಯಗಳನ್ನ ಕೋರ್ತಾ ಒಳ್ಳೇದಾಗ್ಲಿ ಅಂತ ಹೇಳ್ತಾ, ನಮ್ಮ ಪಕ್ಷ ಇನ್ನು ಮುಂದೆ ಚೆನ್ನಾಗೆ ರಾಷ್ಟ್ರೀಯ ಪಕ್ಷ ಆಗಿರೋದ್ರಿಂದ ಮುಂದಿನ ಸಾಲಿಗೆ ನಮ್ಮ ಬಿಜೆಪಿ ಪಕ್ಷ ಮುಂದೆ ಬರುವಂತ ಪಂಚಾಯತಿ ಎಲೆಕ್ಷನ್ಗಳಲ್ಲಿ ಉನ್ನತ ಸ್ಥಾನವನ್ನ ಪಡ್ಕೊಳ್ಳೋದ್ರಲ್ಲಿ ಯಾವ್ದು ಡೌಟ್ ಇಲ್ಲ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಿತಿನ್ ನಬೀನ್ಜಿ ಅವ್ರಿಗೆ ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಬಿಜೆಪಿ.
ನಾನೊಂದು ಮಾತು ಹೇಳ್ತೀನಿ ಕೇಳಿ, ದೇಹದಲ್ಲಿ ಸಕ್ಕರೆ ಹತೋಟಿಗೆ ಬರ್ತಿಲ್ಲ ಅಂತ ಸುಮ್ಮನೆ ಯಾಕ್ರಿ ಟೆನ್ಷನ್ ಮಾಡ್ಕೋತೀರಾ? ಈಗಲೇ ಮನಸ್ಸಿಂದ ಅದನ್ನು ತೆಗೆದು ಬಿಸಾಕಿ. 3 ತಿಂಗಳ ಕಾಲ ನಿರಂತರವಾಗಿ ಜೀನಿ ಶುಗರ್ ಆಮ್ಲಾನ ಉಪಯೋಗಿಸಿ ನೆಮ್ಮದಿಯಾಗಿ ಇರ್ತೀರಾ. ಡಿಸ್ಪ್ಲೇ ಕಾಣ್ತಿರೋ ನಂಬರ್ಗೆ ಕರೆ ಮಾಡಿ. ಜೀನಿ ಇದ್ದಲ್ಲಿ ಜೀವನ ನಿರಾಳ.
ಜೀನಿ ಸ್ಲಿಮ್ ತೊಗೊಳಕ್ಕೆ ಸ್ಟಾರ್ಟ್ ಮಾಡಿದ್ನೋ ಅವಾಗ ಮಂತ್ಲಿ ಪೀರಿಯಡ್ಸ್ ಆಗ್ತಾ ಇದ್ದೀನಿ.
PCOD problem normal ಆಗಿದೆ, ಥೈರಾಯ್ಡು ನಾರ್ಮಲ್ ಆಗಿದೆ.
ಪೀರಿಯಡ್ಸ್ ಎಲ್ಲ 6 ಮಂತ್ ಆದರೂ ಆಗ್ತಾ ಇದ್ದಿಲ್ಲ, ಇವಾಗ ರೆಗ್ಯುಲರ್ ಪೀರಿಯಡ್ಸ್ ಆಗ್ತಾ ಇದೆ.
ಜೀನಿ ಸ್ಲಿಮ್ ನ ಯೂಸ್ ಮಾಡಿ 8 ತಿಂಗಳಲ್ಲಿ 55 ಕೆಜಿ ಸಣ್ಣ ಆಗಿದ್ದಾರೆ.
ಜೀನಿ ಸ್ಲಿಮ್ ತಗೊಳ್ಳಿ, ಬೇಗ ಸಣ್ಣ ಆಗ್ತೀರಾ, ಫ್ಯಾಟ್ ಲಾಸ್ ಆಗ್ತದೆ.
ಜೀನಿ ಸ್ಲಿಮ್ ನ ಯೂಸ್ ಮಾಡಿ 100% ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ಸಣ್ಣ ಆಗ್ತೀರಾ.